ಇವತ್ತು ನಮ್ಮ ಮನೆಯಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ತಿಂಡಿಗೆ ಇವತ್ತು ಸ್ಪೆಷಲಾಗಿ ಕಡಲೆಕಾಳು ಮತ್ತು ಸೋರೆಕಾಯಿನ ಯೂಸ್ ಮಾಡಿಕೊಂಡು ಗೊಜ್ಜು ಮಾಡೋಣ ಬನ್ನಿ. ಸೊ ಈ ಗೊಜ್ಜು ಮಾಡೋದಕ್ಕೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಮಸಾಲಾಗೆ ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಟೊಮೊಟೊ, ಅರ್ಧ ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮಟನ್ ಸಾಂಬಾರು ಪುಡಿನ ಯೂಸ್ ಮಾಡಿದ್ರೆ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಟನ್ ಸಾಂಬಾರು ಪುಡಿನ ಕೂಡ ಗ್ರ ಮಿಕ್ಸಿ ಗ್ರೈಂಡರ್ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಒಂದು ಇಂಚಷ್ಟು ಚಕ್ಕೆಯನ್ನು ಕುಟ್ಟಿ ಪುಡಿ ಮಾಡಿ ಒಳಗಡೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದರೆ ಈ ಮಸಾಲ ರೆಡಿ ಆಗುತ್ತೆ. ಕುಕ್ಕರ್ ಇಟ್ಟು ಒಗ್ಗರಣೆ ಹಾಕಿ ಒಗ್ಗರಣೆಗೆ ಕಡಲೆಕಾಳು ಮತ್ತು ಹಚ್ಚಿಟ್ಟಿದ್ದ ಸೋರೆಕಾಯಿ, ಟೊಮೊಟೊ ಮತ್ತು ಆಲೂಗೆಡ್ಡೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಬಾಡಿಸ್ಕೊಳ್ಳೋಣ. ಆ ಬಾಡಿಸ್ಕೊಂಡು ಅದಕ್ಕೆ ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದ ಮಸಾಲನೂ ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಮಗೆ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಸೊ ಕುಕ್ಕರಲ್ಲಿ ಎರಡರಿಂದ ಮೂರು ವಿಷಿಲ್ ಬರೆಸ್ಕೊಂಡ್ರಿ ಸೋರೆಕಾಯಿ ಮತ್ತು ಕಡಲೆಕಾಳನ್ನ ಗೊಜ್ಜು ರೆಡಿ ಆಗುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಸೊ ದೋಸೆನ ಹಾಕ್ಕೊಂಡಿದ್ವಿ. ದೋಸೆ ಕೂಡ ಅಷ್ಟೇ ತುಂಬಾ ಕ್ರಿಸ್ಪಿಯಾಗಿ ಒಳ್ಳೆ ಮಸಾಲೆ ದೋಸೆ ಬಂದಾಗ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಮಾಡಿಕೊಂಡು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾಯಂಕಾಲಕ್ಕೆ ನನ್ನ ಹಸ್ಬೆಂಡು ಮೊಟ್ಟೆ ಕೋಳಿ ತಂದಿದ್ದರು. ಯಾಕಂದರೆ ನಮ್ಮ ನಾದಿನಿಯವರು ನಾಳೆ ಊರಿಗೆ ಹೊರ್ಟೋಗ್ತಾರೆ. ಸೊ ಹಾಗಾಗಿ ಅವರು ಕೂಡ ಊಟ ಮಾಡಲಿ ಅಂತ ಹೇಳಿ ಮೊಟ್ಟೆ ಕೋಳಿನ ತೊಗೊಂಡು ಬಂದಿದ್ದರು. ಸೊ ಮೊಟ್ಟೆ ಕೋಳಿ ಸಾಂಬಾರು ಮಾಡೋದಕ್ಕೆ ಮಸಾಲೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಸೊ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ನಾವಿವತ್ತು ಅಡುಗೆ ಮಾಡ್ತಿರೋದು ಸೌದೆ ಒಲೆಯಲ್ಲಿ. ಸೌದೆ ಒಲೆ ಊಟ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಸೌದೆ ಒಲೆಯಲ್ಲಿ ಇವತ್ತು ಮೊಟ್ಟೆ ಕೋಳಿ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ಕ್ವಾಂಟಿಟಿಲಿ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ನಾವು ಜಾಸ್ತಿ ಯೂಸ್ ಮಾಡೋದು ಸೌದೆ ಒಲೆನೇ. ಮೊದಲು ಹಳೆ ಮನೆ ಇದ್ದಾಗ ಆ ಒಂದು ಮನೇಲಿ ಈ ಥರ ಒಲೆಗಳನ್ನು ಮಾಡಿಸ್ಕೊಳ್ತಾ ಇದ್ವಿ. ಸೊ ಹಾಗಾಗಿ ಅದೇ ಒಲೆಯಲ್ಲಿ ಜಾಸ್ತಿ ಅಡುಗೆಗಳನ್ನು ಮಾಡ್ತಾಯಿದ್ದಿದ್ದು ನಮ್ಮ ಅತ್ತೆಯವರೆಲ್ಲ. ಬಟ್ ಈ ಮನೇಲಿ ಒಲೆ ಇಲ್ಲದೆ ಇರೋದ್ರಿಂದ ಸೊ ನಮ್ಮ ಅತ್ತೆಯವರೇ ಎರಡೆರಡು ಕಲ್ಲನ್ನು ಒಂದು ಇಟ್ಟಿಗೆಗಳನ್ನು ಇಟ್ಬಿಟ್ಟು ಸೊ ಸೌದೆನ ಒಲೆನ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಈ ಸೌದೆ ಒಲೆಯಲ್ಲಿ ಎಮರ್ಜೆನ್ಸಿಲಿ ಗ್ಯಾಸ್ ಏನಾದರೂ ಖಾಲಿ ಆದಾಗ ಅಥವಾ ರೊಟ್ಟಿ ಏನಾದರೂ ಸುಡಬೇಕು ಅನ್ಸಿದ್ರೆ ಅಥವಾ ಈ ಥರ ಜಾಸ್ತಿ ಕ್ವಾಂಟಿಟಿಲಿ ನಾವೇನಾದರೂ ಮಾಡಬೇಕಂತ ಹೇಳಿದ್ರೆ ನಾವು ಈ ಸೌದೆ ಒಲೆಯಲ್ಲೇ ಮಾಡೋದು. ಸೊ ಸೌದೆ ಒಲೆನೇ ಇವತ್ತು ಮೊಟ್ಟೆ ಕೋಳಿ ಸಾಂಬಾರನ್ನ ರೆಡಿ ಮಾಡಿದ್ವಿ. ಸೊ ಮೊಟ್ಟೆ ಕೋಳಿ ಸಾಂಬಾರಿಗೆ ನಾವು ಮುದ್ದೆ ಮತ್ತು ರೈಸ್ ಇಲ್ಲದೆ ಇದ್ದರೆ ಚೆನ್ನಾಗಿರುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ಆಗಿ ಸೊ ಮುದ್ದೆ ಮತ್ತು ರೈಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಮುದ್ದೆನ ತುಂಬ ಕ್ವಾಂಟಿಟಿಲಿ ಮಾಡೋದ್ರಿಂದ ನಮ್ಮ ನಮ್ಮ ನಾದಿನಿಯವ್ರು ಮಾಡ್ತಾಯಿದ್ದಾರೆ.
ಒಂದು ಕಡೆ ರೈಸ್ ಕಿಟ್ಟು ಇನ್ನೊಂದು ಕಡೆ ಮುದ್ದೆನ ಮಾಡ್ಕೊಳ್ತಾ ಇದ್ವಿ. ಸೊ ಮುದ್ದೆ ಮಾಡ್ತಾ ಇದ್ದಂಗೆ ಕರೆಂಟ್ ಕೂಡ ಹೊರಟೋಯ್ತು. ಸೊ ಹಂಗಾಗಿ ಕ್ಯಾಂಡಲ್ ಕೂಡ ಹಚ್ಕೊಂಡು ಮುದ್ದೆನ ಕೂಡ ಪ್ರಿಪೇರ್ ಮಾಡ್ಕೊಂಡ್ವಿ. ಸೊ ಮುದ್ದೆನ ಆದಮೇಲೆ ಅದಕ್ಕೆ ಊಟ ಮಾಡೋದಕ್ಕೆ ನಂಚ್ಕೊಳ್ಳೋದಕ್ಕೆ ಅಂಥೇಳಿ ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣೆಲ್ಲ ಕೂಡ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ವಿ. ಈ ಮೊಟ್ಟೆ ಕೋಳಿ ಸಾಂಬಾರಿಗೆ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಸೌತೆಕಾಯಿ ಮತ್ತು ಈರುಳ್ಳಿನ ನಂಚ್ಕೊಂಡು ತಿಂತಾಯಿದ್ರೆ ವಾವ್, ಆ ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಸೊ ಎಲ್ಲರೂ ಕೂಡ ಬಿಸಿ ಬಿಸಿಯಾಗಿ ಊಟ ಮಾಡಿದ್ವಿ. ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು ಮಾರ್ನಿಂಗ್ ಎದ್ದು, ಯಾಕಂದರೆ ನಮ್ಮ ನಾದಿನಿಯವರು ಇಷ್ಟು ದಿವಸ ನಮ್ಮ ಮನೇಲಿದ್ದು, ಸೊ ಇವತ್ತು ನಮ್ಮ ನಾದಿನಿಯವರು ಊರಿಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ಅವ್ರ ಮನೇಲಿ ಅವ್ರ ಅತ್ತೆಯವರು ಓಂ ಶಕ್ತಿಗೆ ಹೋಗ್ತಿದ್ದಾರಂತೆ. ಸೊ ಹಾಗಾಗಿ ನಮ್ಮ ನಾದಿನಿಯವ್ರನ್ನೂ ಕೂಡ ಬರೋಕ್ಕೆ ಹೇಳಿದರು. ನಮ್ಮ ನಾದಿನಿಯವರು ಕೂಡ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ರು. ಸೊ ತುಂಬಾ ಬೇಜಾರಾಗ್ತಿದೆ, ಯಾಕಂದರೆ ಇಷ್ಟು ದಿವಸ ಅವರು ಮನೇಲಿದ್ದಾಗ ನಮ್ಮ ಮಕ್ಕಳು, ಅವ್ರ ಮಗು, ಸೊ ಇಬ್ಬರು ಕೂಡ ಆಟ ಆಡಿಕೊಂಡು ಮತ್ತು ಅವರು ಕೂಡ ನಮ್ಮ ಮನೇಲಿ ಇದ್ದಿದ್ದರಿಂದ ಸೊ ಮನೆಯೆಲ್ಲ ತುಂಬಿದ ಮನೆ, ಇಬ್ಬರು ಮಕ್ಕಳುಗಳು, ಒಬ್ಬರು ಮಕ್ಕಳಿದ್ರೇ ಮನೆ ತುಂಬಿದ ಮನೆ ಅನಿಸ್ತಾ ಇರುತ್ತೆ. ಅಂಥದ್ರಲ್ಲಿ ಇಬ್ಬಿಬ್ಬರು ಮಕ್ಕಳು ಮನೆ ತುಂಬ ಓಡಾಡಿಕೊಂಡು ಇದ್ದಾಗ ಒಂಥರ ಬೇಜಾರೇ ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗ ಯಾ ಮನೇಲಿ ಎಲ್ಲರೂ ಹೊರ್ಟೋದ್ಮೇಲೆ ನಾವು ಮತ್ತು ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು ಅಷ್ಟೇ ಜನ ಇರ್ತೀವಿ. ಸೊ ಆದರೂ ಕೂಡ ಒಂಥರ ಬೇಜಾರಾಗುತ್ತೆ. ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ, ಯಾರಾದರೂ ಒಬ್ಬರು ಮನೇಲಿದ್ದು ಸ್ವಲ್ಪ ದಿವಸ ನಮ್ಮ ಜೊತೇಲಿದ್ದು ಒಂದು ಸ್ವಲ್ಪ ದಿನ ಆದಮೇಲೆ ಹೊರ್ಟೋಗ್ಬಿಟ್ರೆ ತುಂಬಾ ಬೇಜಾರಾಗ್ತಿರುತ್ತೆ. ಸೊ ನನಗೆ ಕೂಡ ಹಾಗೇನೆ ಒಂಥರ ಬೇಜಾರಾಗ್ತಾಯಿತ್ತು. ಸೊ ಆ ಬೇಜಾರು ಬಿಡಲೇ ಮನೆಯೆಲ್ಲನೂ ಕೂಡ ಕಸ ಗುಡಿಸ್ಕೊಂಡೆ. ಸೊ ಅಷ್ಟರಲ್ಲಿ ನೀರು ಕೂಡ ಬಿಟ್ಟಿದ್ರು, ಹಾಗಾಗಿ ಕುಡಿಯೋದಕ್ಕೆಲ್ಲ ನೀರು ಹಿಡ್ಕೊಂಡೆ. ನನ್ನ ಹಸ್ಬೆಂಡು ಇವತ್ತು ಹೊಲದಲ್ಲಿ ಮೋಟ್ರ್ ಕರೆಂಟ್ ಬಂದಿದೆ ಅಂತ ಹೇಳಿ ಅವರು ನೀರು ಕಟ್ಟೋದಕ್ಕೆ ಅಂತ ಹೇಳಿ ಹೊಲ್ತಕ್ಕೆ ಹೋಗಿದ್ರು. ಸೊ ಅವರು ಹೊಲದಿಂದ ಬರಲಿ ಅಂತ ಹೇಳಿ ನಮ್ಮ ನಾದಿನಿಯವ್ರು ಕೂಡ ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ನಾದಿನಿ ಪಾಪುಗೆ ನಮ್ಮ ಅತ್ತೆಯವರು ಮತ್ತು ನಮ್ಮ ನಾದಿನಿಯವರು ಇಬ್ಬರು ಕೂಡ ರೆಡಿ ಮಾಡ್ತಾಯಿದ್ರು. ಸೊ ಅವನಂತೂ ಒಳ್ಳೆ ಕ್ವಾಟ್ಲೆ ಮಾಡ್ತಾಯಿದ್ದ. ಆದರೂ ಕೂಡ ನಮ್ಮ ಅತ್ತೆಯವರು ಮತ್ತು ನಮ್ಮ ನಾದಿನಿಯವರು ಸಮಾಧಾನದಿಂದ ಅವನನ್ನು ರೆಡಿ ಮಾಡ್ತಾಯಿದ್ರು. ಅವನಂತೂ ತುಂಬಾ ಕ್ವಾಟ್ಲೆ ಮಾಡ್ತಾನೆ, ಯಾಕಂದರೆ ಅವ್ನು ಇಲ್ಲಿ ಬಿಟ್ಟರೆ ಓಡ್ತಾ ಇರ್ತಾನೆ, ಅವನು ಅಷ್ಟು ಫಾಸ್ಟಾಗಿ ಕ್ರಾಲಿಂಗ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ನೋಡಿ, ಅವನಿಗೆ ಮತ್ತು ನಮ್ಮ ಮಗುಗೂ ಕೂಡ ಒನ್ ಮಂತ್ ಅಷ್ಟೇ ಡಿಫ್ರೆನ್ಸು. ಬಟ್ ನನ್ನ ಮಗಳು ನಡೀತಿದ್ದಾಳೆ. ಹೆಣ್ಮಕ್ಳುಗಳು ತುಂಬ ಬೇಗ ನಡೀತಾರೆ ಅಂತಾರಲ್ಲ, ಆ ಮಾತು ನಿಜ ಅನಿಸುತ್ತೆ. ನನ್ನ ಮಗಳು ನೋಡಿ ಜಾಸ್ತಿ ಕ್ರಾಲಿಂಗೇ ಮಾಡಲಿಲ್ಲ, ಬರೀ ಒನ್ ಮಂತ್ ಅಷ್ಟೇ ಅನಿಸುತ್ತೆ ಅವಳು ಕ್ರಾಲ್ ಮಾಡಿದ್ದು. ಅದಾದಮೇಲೆ ಅವಳು ನಿಂತ್ಕೊಂಡು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವನಿಗೂ ಇವಳಿಗೂ ಒನ್ ಮಂತ್ ಅಷ್ಟೇ ಡಿಫ್ರೆನ್ಸು, ಬಟ್ ಆದರೆ ಅವ್ನು ಇನ್ನೂ ಕೂಡ ಕ್ರಾಲಿಂಗ್ ಮಾಡ್ತಿದ್ದಾನೆ. ನನ್ನ ಮಗಳು ನಡ್ಕೊಂಡು ನಡ್ಕೊಂಡು ಬಂದುಬಿಡ್ತಾಳೆ, ಅವ್ನು ಕ್ರಾಲ್ ಮಾಡ್ಕೊಂಡು ಕ್ರಾಲ್ ಮಾಡ್ಕೊಂಡು ಬಂದೇ ಬಿಡ್ತಾನೆ ಬೇಗ ಫಾಸ್ಟ್ ಫಾಸ್ಟಾಗಿ. ನಮ್ಮ ನಾದಿನಿಯವರು ಊರಿಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾಗಿ ನಿಂತಿದ್ದಾರೆ. ಇನ್ನೊಂದು ಕಡೆ ನಮಗೆ ಲೋನ್ ಕೊಡೋದಕ್ಕೆ ಅಂತ ಹೇಳಿ ಕೃಷ್ಣಾಪುರದ ಬ್ಯಾಂಕಿಂದ ಅವರು ಬಂದು ನನ್ನ ಹಸ್ಬೆಂಡ್ದು ತಂಬ್ ಇಂಪ್ರೆಷನ್ ತೊಗೊಳಕ್ಕೆ ಅಂತ ಹೇಳಿ ತುಂಬ ಟ್ರೈ ಮಾಡ್ತಿದ್ದಾರೆ. ಬಟ್ ಆ ತಂಬು ಬರ್ತಾನೆ ಇಲ್ಲ. ಅವರು ಇಲ್ಲಿ ಇಲ್ಲಿ ತಂಬು ಆಗ್ಬಿಡಿ, ಆಮೇಲೆ ಹೋಗೋರಂತೆ ಆಮೇಲೆ ಹೋಗೋರಂತೆ ಹೇಳಿ ಅಂಥೇಳಿ ನನ್ನ ಹಸ್ಬೆಂಡನ್ನ ತಡಿತಾನೇ ಇದ್ದಾರೆ. ಅದು ನೋಡಿದ್ರೆ ಒಂದು ಹಾಫ್ ಆನ್ ಅವರ್ ಆಯಿತು, ಒನ್ ಅವರ್ ಆಯಿತು, ಅಲ್ಲಿ ನೋಡಿದ್ರೆ ಹೆಬ್ಬೆಟ್ಟು ಬರ್ತಾನೇ ಇಲ್ಲ ಬರ್ತಾನೇ ಇಲ್ಲ. ಸೊ ಪ್ರಾಬ್ಲಮ್ ಆಗ್ತಾನೇ ಇತ್ತು. ಹಂಗಾಗಿ ನನ್ನ ಹಸ್ಬೆಂಡು ಇರ್ರಿ ಇಲ್ಲೇ, ನಾನು ಹೋಗಿ ನಮ್ಮ ತಂಗಿನ ಬಿಟ್ಟು ಬರ್ತೀನಿ ಅಂತ ಹೇಳಿ ಅವರು ನನ್ನ ನಮ್ಮ ನಾದಿನಿಯವ್ರನ್ನ ಕರ್ಕೊಂಡು ಹೋದರು. ನಮ್ಮ ನಾದಿನಿಯವರು ನನ್ನ ಮಗಳನ್ನೂ ಕೂಡ ಕೂಡಿಸ್ಕೊಂಡು ಹೋದರು ಈ ಕಡೆಯಿಂದ. ಇಲ್ಲಿ ನಮ್ಮ ಊರಿಂದ ಒಂದು ಎರಡು ಮೂರು ಊರು ಬಿಟ್ಟರೆ ಅವ್ರ ಊರಿರೋದು. ಹಂಗಾಗಿ ಆ ಕಡೆಯಿಂದ ಒಬ್ಬರೇ ಬರ್ತಾರಲ್ಲ ನನ್ನ ಹಸ್ಬೆಂಡು, ನನ್ನ ಮಗಳನ್ನ ಕೂರಿಸ್ಕೊಂಡು ಬರಲಿ ಅಂತ ಹೇಳಿ ನಮ್ಮ ನಾದಿನಿಯವರು ಇಬ್ಬರು ಮಕ್ಕಳನ್ನು ಕೂಡ ಕರ್ಕೊಂಡೋದ್ರು. ಸೊ ಅವರು ಆ ಕಡೆಯಿಂದ ಊರಿಂದ ಬರೋ ಅಷ್ಟರಲ್ಲಿ ನಾನು ಕೂಡ ಕುಡಿಯೋದಕ್ಕೆಲ್ಲ ನೀರು ಇಟ್ಕೊಂಡು, ಪಾತ್ರೆ ಎಲ್ಲ ಸ್ವಲ್ಪ ಬೆಳಗೋದಿತ್ತು ಎಲ್ಲನೂ ಬೆಳಕೊಂಡು, ಬಟ್ಟೆಗಳೆಲ್ಲ ಸ್ವಲ್ಪ ಇತ್ತು ಅದನ್ನು ಕೂಡ ವಾಶ್ ಮಾಡಿಕೊಂಡೆ. ಸೊ ಎಲ್ಲ ಕೂಡ ವಾಶ್ ಮಾಡ್ಕೊಂಡಾದ್ಮೇಲೆ ನನ್ನ ಹಸ್ಬೆಂಡ್ ಕೂಡ ಅಷ್ಟರಲ್ಲಿ ನನ್ನ ಮಗಳನ್ನ ಕರ್ಕೊಂಡು ಬಂದರು. ಸೊ ಬಂದಾದಮೇಲೆ ಅವ್ರದ್ದು ತಂಬು ಕೊನೆಗೂ ತಗೊಳ್ತು. ಸೊ ಅವ್ರ ತಂಬೆಲ್ಲ ತಗೊಂಡಾದಮೇಲೆ ಅವರು ಮತ್ತೆ ನೀರು ಕೊಟ್ಟೋದಕ್ಕೆ ಅಂತ ಹೇಳಿ ಹೊಲ್ದ ಹತ್ರ ಹೋದರು. ನಾವು ಜಾಸ್ತಿ ಬೆಳೆಯೋದು ಅಂತ ಹೇಳಿದರೆ ಬೇಬಿ ಕಾರ್ನೇನೆ. ಆದರೆ ಈ ಸಲ ನಾವು ರಾಗಿನ ಬೆಳೆಯೋಣ ಅಂಥೇಳಿ ಸ್ವಲ್ಪ ನಮಗೇನೆ ಮುದ್ದೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ರಾಗಿ ಜಾಸ್ತಿ ಅವಶ್ಯಕತೆ ಇರುತ್ತೆ ಅಂಥೇಳಿ, ಸೊ ನಾವೇ ಹೊರಗಡೆ ಕೊಂಡೋ ಬದಲು ನಾವೇ ಬೆಳ್ಕೊಳ್ಳೋಣ ಅಂಥೇಳಿ ಈ ಸಲ ಸ್ವಲ್ಪ ಜಾಗಕ್ಕೆ ರಾಗಿನ ಹಾಕಿದ್ದೀವಿ. ಸೊ ಆ ರಾಗಿ ಒಳಗಡೆ ಏನಂದರೆ, ಸೊ ಈ ಬೇಡದಿರೋ ಮುಳ್ಳಿದೆಯಲ್ಲ, ಕಳೆ ಅಂತ ಏನು ಕರಿತೀವಿ ಅದು, ಅದರಲ್ಲೂ ಮುಳ್ಳಿನ ಗಿಡ ಇದೆಯಂತಲ್ಲ, ಆ ಒಂದು ಮುಳ್ಳಿನ ಗಿಡ ಜಾಸ್ತಿ ಬೆಳ್ಕೊಂಬಿಟ್ಟಿದೆ. ಸೊ ಇವಾಗ ಅದನ್ನು ನಾವೇನಾದರೂ ಕುಯ್ಲಿಲ್ಲ ಅಥವಾ ಕಟ್ ಮಾಡಲಿಲ್ಲ ಅಂತ ಹೇಳಿದರೆ ರಾಗಿಗೆ ಏನು ಸಿಗಬೇಕಲ್ಲ ಪೋಷಕಾಂಶ, ಅದನ್ನೆಲ್ಲ ಈ ಮುಳ್ಳಿನ ಗಿಡನೇ ತಿನ್ಕೊಂಡು ಈ ಮುಳ್ಳಿನ ಗಿಡ ಬೆಳೀತಾ ಹೋಗುತ್ತೆ ಹೊರತು ರಾಗಿನ ಬೆಳೆಯೋಕ್ಕೆ ಬಿಡಲ್ಲ. ಹಂಗಾಗಿ ಅದಕ್ಕೆ ಔಷಧಿನೂ ಕೂಡ ಹೊಡೆಯೋಕ್ಕಾಗಲ್ಲ, ಯಾಕಂದರೆ ತುಂಬ ಆಲ್ರೆಡಿ ದೊಡ್ಡದಾಗ್ಬಿಟ್ಟಿದೆಯಂತೆ. ಹಂಗಾಗಿ ನಮ್ಮ ಅತ್ತೆ ಮತ್ತು ನಮ್ಮ ನಾದಿನಿಯವರು ಆ ಮುಳ್ಳಿನ ಗಿಡನ ಬೆಳಿಗ್ಗೆ ಮತ್ತು ಸಾಯಂಕಾಲ ಅವರೇ ಹೋಗಿ ದಿನಾನೂ ಕೂಡ ಕಟ್ ಮಾಡ್ತಿದ್ದಾರೆ. ಹಂಗಾಗಿ ಇವತ್ತು ಅವರು ಕೂಡ ಮನೇಲಿಲ್ಲ, ನಮ್ಮ ನಮ್ಮ ದೊಡ್ಡ ನಾದಿನಿ ಮತ್ತು ನಮ್ಮ ಅತ್ತೆಯವರು ಕೂಡ ಇಬ್ಬರೂ ಡೈ ಕಟ್ ಮಾಡೋದಕ್ಕೆ ಅಂಥೇಳಿ ಹೊಲ್ದತ್ರ ಹೋಗಿದ್ದಾರೆ. ಇನ್ನು ನಾನು ಒಬ್ಬಳೇ ಮನೆಯಲ್ಲಿರೋದ್ರಿಂದ ಸೊ ಮಗುನೂ ಕೂಡ ನೋಡಿಕೊಂಡು ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಸೊ ಹಸುಗಳನ್ನೂ ಕೂಡ ನೋಡಿಕೊಂಡು ಮೇಂಟೈನ್ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡು ಹೊಲ್ದತ್ರ ಹೋದವರು ನೀರು ಕಟ್ಟಲಿಕ್ಕೆ ಅಂತ ಹೇಳಿ ಫೋನ್ ಮಾಡ್ತೀನಿ, ಒಂದು ನಾಲ್ಕೂವರೆ ಐದು ಗಂಟೆ ಆಯಿತು, ಅವ್ರು ಬರಲೇ ಇಲ್ಲ. ಇನ್ನೇನು ಆಲ್ರೆಡಿ ನೀ ಹಾಲು ಕರಿಯೋಕೆ ಟೈಮೇ ಆಯಿತು, ಯಾಕೆ ಬರಲಿಲ್ಲ ಅಂತ ಹೇಳಿ ಫೋನ್ ಮಾಡಿದ್ರೆ ನನ್ನ ಹಸ್ಬೆಂಡ್ ನೋಡಿದರೆ ಕನಕಪುರಕ್ಕೆ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರ ಫ್ರೆಂಡಿಗೆ ಇವಾಗೆಲ್ಲ ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಮೇವುಗಳು ಸ್ವಲ್ಪ ಕೊರತೆ ಜಾಸ್ತಿ ನಮ್ಮ ಹಳ್ಳಿ ಕಡೆ. ಸೊ ಹಾಗಾಗಿ ಒಣ ಹುಲ್ಲು ಅದನ್ನೇನಾದರೂ ತರೋಣ ಅಂತ ಹೇಳಿ ಅವ್ರ ಫ್ರೆಂಡು ಕನಕಪುರಕ್ಕೆ ಕರ್ಕೊಂಡೋಗಿದ್ದಾರೆ. ಸೊ ಹಂಗಾಗಿ ಅಲ್ಲಿಗೆ ಹೋಗಿ ಅವ್ರು ಇನ್ನೂ ಬರಲೇ ಇಲ್ಲ. ನಾನು ಫೋನ್ ಮಾಡ್ತೀನಿ, ಇನ್ನೂ ಇಲ್ಲೇ ಇದ್ದೀವಿ ಅಂತ ಹೇಳಿದರು. ಹಂಗಾಗಿ ನಾನೇನೆ ಎಲ್ಲ ಹಸುಗಳಿಗೂ ಕೂಡ ತಿಂಡಿನ ಹಾಕ್ಕೊಂಡು ಬಂದು ಎಲ್ಲ ಹಸುಗಳಿಗೂ ತಿಂಡಿ ಕೊಟ್ಟು, ಎಲ್ಲ ಹಸುಗಳಿಗೂ ನೀರನ್ನು ಕುಡಿಲಿಕ್ಕೆ ಕೊಟ್ಟು, ಅವಕ್ಕೆಲ್ಲ ನೀರೆಲ್ಲ ಕುಡ್ದಾದ್ಮೇಲೆ ನಾನು ಎಲ್ಲ ಹಸುಗಳಿಗೂ ಕೂಡ ಕೆಚ್ಚಲನ್ನು ತೊಳೆದು ನಾನೇನೆ ಮಿಷಿನ್ ಹಾಕಿದೆ ಎಲ್ಲ ಹಸುಗಳಿಗೂ. ಸೊ ಎಲ್ಲ ಹಸುಗಳಿಗೂ ಮಿಷಿನ್ ಹಾಕಿ ನಾನೇ ಹಾಲು ಕರೆದೆ. ಸೊ ಹಾಲೆಲ್ಲ ಕರೆದಾಕಿ ಆ ಒಂದು ಹಾಲನ್ನೆಲ್ಲ ಒಂದು ಕ್ಯಾನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೊ ಮಿಷಿನ್ ಕೂಡ ವಾಶ್ ಮಾಡಿ ಎತ್ತಿಟ್ಟೆ. ಸೊ ಇನ್ನೇನು ಆಲ್ರೆಡಿ ಟೈಮ್ ಜಾಸ್ತಿನೇ ಆಗಿತ್ತು, ಹಂಗಾಗಿ ಹಾಲನ್ನು ಯಾರಿಗಾದ್ರೂ ಕೊಡೋಣ ಅಂಥೇಳಿ ನಮ್ಮ ಚಿಕ್ಕಪ್ಪ ಅವ್ರಿಗೆ ಫೋನ್ ಮಾಡಿದೆ.
ನಮ್ಮ ಚಿಕ್ಕಪ್ಪವರು ಇನ್ನೂ ಕೂಡ ನಾನಿಲ್ಲ, ಸ್ವಲ್ಪ ಎಲ್ಲೋ ಹೊರ್ಗಡೆ ಹೋಗಿದ್ದೀನಿ ಅಂತ ಹೇಳಿದ್ರು. ಹಂಗಾಗಿ ಇನ್ನೇ ಯಾರಿಗಾದ್ರೂ ಕೊಡಬೇಕಲ್ಲ ಅಂಥೇಳಿ ಸ್ವಲ್ಪ ಬೀದಿಗೆ ಬಂದೆ. ಬೀದಿಗೆ ಬಂದು ಯಾರನ್ನಾದ್ರೂ ಕೊಡೋಣ ಅಂಥೇಳಿ ನೋಡ್ತಾ ಇದ್ದೆ. ನಮ್ಮ ಮನೆ ಪಕ್ಕದವ್ರು ಯಾರಾದರೂ ಇದ್ದಾರಾ ಅಂತ. ಅವ್ರು ಕೂಡ ಇರಲಿಲ್ಲ, ಆಲ್ರೆಡಿ ಅವ್ರು ಮೇವಿಗೆ ಹೊರ್ಟೋಗ್ಬಿಟ್ಟಿದ್ರು. ಸೊ ಹಂಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲೊಬ್ಬರು ಆ ಕಡೆಯಿಂದ ಹಾಲು ಹಾಕ್ಕೊಂಡು ಬರ್ತಾಯಿದ್ರು. ಸೊ ಅವ್ರನ್ನ ಕೇಳಿದೆ, ಸ್ವಲ್ಪ ತೊಗೊಂಡೋಗಿ ಹಾಲು ಹಾಕ್ಕೊಡ್ತೀರಾ ಅಂಥೇಳಿ. ಅವರು ಸರಿ ಅಂತ ಹೇಳಿ ಹಾಲು ಹಾಕ್ಕೊಂಡು ತೊಗೊಂಡು ಬಂದು ಕೊಟ್ಟರು.
ಇಷ್ಟೊತ್ತು ಗಂಟ ನನ್ನ ಮಗಳು ಎಲ್ಲಿದ್ಲು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನನ್ನ ಮಗಳು ಮಲ್ಕೊಂಡಿದ್ಲು. ಸೊ ಹಂಗಾಗಿ ಹಾಲನ್ನು ಕರಿಯೋಕ್ಕೆ ಹೋಗೋಣ ಅಂತ ಹೇಳಬೇಕಾದ್ರೇ ಅವಳು ಮಲ್ಕೊಂಡ್ಳು. ಸೊ ಹಾಗಾಗಿ ಅವಳು ಮಲ್ಕೊಂಡಿದ್ದಾಗಲೇ ಹಾಲು ಕರಿಯೋಣ ಅಂತ ಹೇಳಿ ಅವಳನ್ನು ಮನ್ಗಿಸ್ ಮಲಗಿಸ್ಬಿಟ್ಟು ನಾನು ಹಾಲು ಕರಿಯೋಣ ಅಂತ ಹೇಳಿ ಹೋದೆ. ಸದ್ಯ ಹಾಲೆಲ್ಲ ಕರೆದಾಕಿ ಬೀದಿಗೆ ಹಾಲು ತೊಗೊಂಡು ಬಂದೆ. ಅಷ್ಟರಲ್ಲಿ ನನ್ನ ಮಗಳಿದ್ಲು. ಸೊ ಅವಳನ್ನು ಕೂಡ ಎತ್ಕೊಂಡು ಬಂದು ಹಾಲನ್ನು ಕೊಟ್ಟು ಕಳಿಸಿದ್ದು. ಅವಳು ಮಲಗಿರಲಿಲ್ಲ ಅಂದಿದ್ರೆ ಅವಳನ್ನ ಎತ್ಕೊಂಡು ಹಾಲೆಲ್ಲ ಕರೆದಾಕೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಇವತ್ತಿನ ಡೈಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡ್ತಾಯಿರಿ ಅಂತ ಹೇಳ್ತಾ.
Take care, bye bye, love you all.